Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಯಾವ ರೀತಿ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು ಬ್ಲೌಸ್ನ ಅಳತೆ ಮಾಡ್ಕೊಳ್ಳೋಣ. ಶೋಲ್ಡರಿಂದ ಯಾವ ರೀತಿ ಅಳತೆ ತಗೋಬೇಕು, ಹಾಗೆ ಬ್ಲೌಸ್ ಯಾವ ರೀತಿ ಪೂರ್ತಿ ರೌಂಡ್ ಯಾವ ರೀತಿ ಅಳತೆ ತಗೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಲೆಂತ್ ತಗೊಳ್ತಾ ಇದ್ದೀನಿ ಬ್ಲೌಸಿಂದು. ಯಾವುದೇ ಸೈಜಿಂದಾದರೂ ನಾವು ಈ ಥರ ಶೋಲ್ಡರಿಂದ ಅಳತೆ ತಗೋಬೇಕು. ಸ್ವಲ್ಪ ಜಗ್ಗಿಟ್ಕೋಬೇಕು. 14 ಇಂಚಿದೆ, ಒಂದು ಕಡ್ಡಿ ಕಡಿಮೆ ಇದೆ ಅಷ್ಟೇ. 14 ಇಂಚಿಗೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನಿಲ್ಲಿ 15 ಇಂಚಿಗೆ ಕಟ್ ಮಾಡ್ಕೊಳ್ತೀನಿ. ಆವಾಗ ಅದು ನಾವು ಮೇಲ್ಗಡೆ ಮತ್ತು ಕೆಳಗಡೆ ಅರ್ಧ ಅರ್ಧ ಇಂಚು ಹೋಗಿ 14 ಇಂಚಿಗೆ ರೆಡಿ ಆಗುತ್ತೆ. ಇಲ್ಲಿ ನಾನು ಅಳತೆ ತೊಗೊಳ್ತಾ ಇದ್ದೀನಿ. 2 ಇಂಚು ಮಾರ್ಜಿನು ಸೇರಿಸ್ಕೊಂಡು ನಾನು ಅಳತೆ ತೊಗೊಳ್ತಾ ಇದ್ದೀನಿ. 11 ಇಂಚಿಗೆ ತೊಗೊಳ್ತಾ ಇದ್ದೀನಿ. ನಾವಿಲ್ಲಿ ಒಂದು ಅರ್ಧ ಮುಕ್ಕಾಲು ಇಂಚು ಹೆಚ್ಚು ಕಡಿಮೆ ನಾವು ತೊಗೋಬೋದು. ನಾನಿಲ್ಲಿ 11 ಇಂಚು ಪ್ಲಸ್ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ. ನಾನು ಫೋಲ್ಡ್ ಮಾಡಿ ಓವರ್ಲಾಕ್ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಅರ್ಧ ಇಂಚು ಎಕ್ಸ್ಟ್ರಾ ತೊಗೊಳ್ತಾ ಇದ್ದೀನಿ ಬಟ್ಟೆನಲ್ಲಿ. ಈಗ ಇಲ್ಲಿ ಒಂದು ಲೈನ್ ಹಾಕೊಳ್ಳೋಣ. ಹಾಗೆ ಇಲ್ಲಿದ್ದ 15 ಇಂಚ್ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡು ನಾನಿಲ್ಲಿ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಶೋಲ್ಡರ್ ಬರುತ್ತೆ. ಶೋಲ್ಡರು ಈ ಬ್ಲೌಸು ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡಿಕೊಂಡು ಅದ್ರ ಮೇಲೆ ಇಲ್ಲಿ ಶೋಲ್ಡರ್ನ ತಗೋಬೇಕಾಗತ್ತೆ. ಈ ಅಳತೆಗೆ ನಾನು 5.5 ತಗೊಳ್ತಾ ಇದ್ದೀನಿ. ಹಾಗೆ ನೆಕ್ ಆಗಲ್ಲ, 2 ಕಾಲು ತಗೊಳ್ತಾ ಇದ್ದೀನಿ. 2.5 ಬೇಕಂದ್ರೆ ತಗೋಬೋದು. ಇದು ಭುಜ ಜಾರುತ್ತೆ ಅಂತಂದು ಹೇಳ್ಬಿಟ್ಟು 2 ಕಾಲು ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ 5 ಮುಕ್ಕಾಲಿಗೆ ಆರ್ಮೋಲ್ ತೆಗಿತಾ ಇದ್ದೀನಿ. ನೀವು 5.5 ತಗೋಬೋದು, 5.75 ತಗೊಳ್ತಾ ಇದ್ದೀನಿ. 1.5 ಇಂಚಿನಷ್ಟು ಬ್ಲೌಸ್ ಬ್ಯಾಕ್ ಸೈಡ್ಗೆ ಆರ್ಮೋಲಿಂದು ರೌಂಡ್ ಶೇಪ್ ಈ ಥರ ಬರ್ಕೋಬೇಕು. ನೀವು ಸ್ಕೇಲ್ ಇಟ್ಕೊಂಡು ರೌಂಡ್ ಹಾಕೋಬೋದು, ಇಲ್ಲಾಂದರೆ ಈ ಥರನೇ ಬರ್ಕೋಬೋದು. ಇದು 5 ಮುಕ್ಕಾಲಿದೆ. ಈಗ ಬ್ಲೌಸ್ ನೆಕ್ ಡೀಪು ನೀವು ಎಷ್ಟಾದರೂ ಇಟ್ಕೋಬೋದು. 8 ಇಂಚು, 9 ಇಂಚು, 10 ಇಂಚು, 11 ಇಂಚು ಎಷ್ಟಾದರೂ ಇಟ್ಕೊಂಡು ನೀವು ಡಿಸೈನ್ ಮಾಡ್ಕೋಬೋದು, ಪ್ಯಾಚ್ ವರ್ಕ್ ಮಾಡ್ಕೋಬೋದು. ನಾನಿಲ್ಲಿ ಯಾವ ರೀತಿ ಅಳತೆ ತೊಗೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಶೋಲ್ಡರಿಂದ ಈ ಥರ ಅಳತೆ ತೊಗೋಬೇಕು. ನೋಡಿ, 9 ಇಂಚು ಇದೆ. 8.5ರಿಂದ 9 ಇಂಚು. ನೀವು 9 ಇಂಚೇ ತಗೊಳ್ಳಿ, ಕರೆಕ್ಟ್ ಆಗುತ್ತೆ. 8.5 ಆದರೆ ಕಡಿಮೆ ಆಗುತ್ತೆ. ನಾವು ಪೈಪಿಂಗ್ ಬೇರೆ ಮಾಡ್ತೀನಲ್ಲ, ಹಾಗಾಗಿ ಕಡಿಮೆ ಆಗುತ್ತೆ ಅದು. ನಾನಿಲ್ಲಿ 9 ಇಂಚು ತೊಗೊಳ್ತಾ ಇದ್ದೀನಿ. ರೌಂಡ್ ಶೇಪ್ ಬರೆಯುವಾಗ 9 ಇಂಚು ರೆಡಿ ಆಗುತ್ತೆ ಅದು. ನಾವು ಪೈಪಿಂಗ್ ಮಾಡುವಾಗ ಒಂದು ಕಾಲು ಇಂಚಿನಷ್ಟು ಎಕ್ಸ್ಟ್ರಾ ತೊಗೊಂಡ್ರೆ ಚೆನ್ನಾಗಿ, ಏಕೆಂದರೆ ಅದು ಕಡಿಮೆ ಆಗುತ್ತೆ. ನಾನು ಯಾವ ರೀತಿ ನಾವು ಪೈಪಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಇಲ್ಲಿ ತೋರಿಸ್ಕೊಡ್ತೀನಿ. ಅದು ಥ್ರೆಡ್ ಪೈಪಿಂಗ್ ಮಾಡೋದು ಈಗ ಆಲ್ರೆಡಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಈಸಿಯಾಗಿ ಯಾವ ರೀತಿ ಥ್ರೆಡ್ ಪೈಪಿಂಗ್ ಮಾಡ್ಕೊಳ್ಳೋದು ಅಂತಂದೇಳಿ ಟಿಪ್ಸ್ ಸಮೇತ ಹೇಳ್ಕೊಟ್ಟಿದ್ದೀನಿ. ನೋಡಿಲ್ಲ ಅಂದರೆ ನೋಡಿ. ಇಲ್ಲಿ ರೌಂಡ್ ಶೇಪ್ ಯಾವ ರೀತಿ ನಿಮಗೆ ಬರೆಯೋದಕ್ಕೆ ಬರಲ್ಲ ಅಂದರೆ ಬಿಗಿನರ್ಸ್ ಆಗಿದ್ರೆ ಒಂದೊಂದು ಡಾಟ್ ಇಟ್ಕೊಳ್ಳಿ. ಅವ್ರದ್ದೇ ಬ್ಲೌಸ್ ನೆಕ್ ಆಗಲ್ಲ ಮತ್ತು ಡೀಪು ಕರೆಕ್ಟಾಗಿ ಸಿಗುತ್ತೆ ನಿಮಗೆ. ಈಗ ಇದನ್ನು ತೆಗೆದ್ಬಿಟ್ಟು ಈ ಥರ ರೌಂಡ್ ಶೇಪು ಬರ್ಕೊಳ್ಳಿ. ನಿಮಗೆ ಇದು ಅಗಲ ಜಾಸ್ತಿ ಆಗುತ್ತೆ ಅಂದರೆ ನೀವು ಕಡಿಮೆ ಬೇಕಂದರೆ ಮಾಡ್ಕೋಬೋದು.
ಇಲ್ಲಿ 2 ಇಂಚು ಎಕ್ಸ್ಟ್ರಾ ಮಾರ್ಜಿನಿಗೋಸ್ಕರ ಲೈನ್ ಹಾಕೊಳ್ತಾ ಇದ್ದೀನಿ. ಹಾಗೆ ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಟಕ್ಸ್ ಇರುತ್ತಲ್ಲ, ಆ ಟಕ್ಸಿಗೆ ಒಂದು ಪಾಯಿಂಟು 5 ಇಂಚು ಇಲ್ಲಾಂದರೆ 4.5 ಇಂಚಿಗೆ ನೀವು ಮಾರ್ಕ್ ಹಾಕ್ಕೊಂಡು ಪಾಯಿಂಟ್ ಹಾಕೊಳ್ಳಿ. ಎರಡು ಸೈಡಲ್ಲೂ ಅರ್ಧ ಅರ್ಧ ಇಂಚು ಪಾಯಿಂಟ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಫ್ರಂಟ್ ಪೋರ್ಷನ್ಗೆ ನಾನು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ಇದನ್ನೇ ಇಟ್ಕೊಂಡು ನೀವು ಮಾರ್ಕ್ ಹಾಕೊಳ್ಳಿ, ಬೇಗ ಆಗುತ್ತೆ. ಇಲ್ಲಾಂದರೆ ಸಪ್ರೇಟಾಗಿ ಅಳತೆ ಮಾಡಿಕೊಂಡು ಬೇಕಂದರೆ ನೀವು ಮಾರ್ಕ್ ಹಾಕೊಳ್ಬೋದು. ಅಂದರೆ ಅದು ಲೇಟ್ ಆಗುತ್ತೆ, ಇದು ಬೇಗ ಆಗುತ್ತೆ. ಈ ಥರ ಇಟ್ಕೊಂಡು ನೀವು ಮಾರ್ಕ್ ಹಾಕೊಳ್ಳೋದ್ರಿಂದ ಬೇಗ ಆಗುತ್ತೆ. ಈ ಥರ ಔಟ್ಲೈನ್ ಪೂರ್ತಿಯಾಗಿ ಒಂದು ಲೈನು ಹಾಕ್ಕೊಳ್ಬೇಕು, ಆವಾಗ ನಿಮಗೆ ಅಳತೆ ಸಿಗುತ್ತೆ. ಇದು ಫ್ರಂಟ್ ಪೋರ್ಷನ್ನಿಂದು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ತೆಗೆದುಬಿಟ್ಟು ಈಗ ಫ್ರಂಟ್ ಪೋರ್ಷನಿಂದ ಯಾವ ರೀತಿ ಮಾರ್ಕ್ ಹಾಕೋದು ಪೂರ್ತಿಯಾಗಿ ಅಂತ ತೋರಿಸ್ಕೊಡ್ತೀನಿ. ಈಗ ಫ್ರಂಟ್ ಪೋರ್ಷನ್ಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಬ್ಲೌಸ್ ಬ್ಯಾಕ್ ಸೈಡಲ್ಲಿ 14 ಇಂಚು ರೆಡಿ ಇರುತ್ತಲ್ಲ, ಅದಕ್ಕೆ 2 ಇಂಚು ಪ್ಲಸ್ ಆ್ಯಡ್ ಮಾಡಿಕೊಂಡು 16 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 2 ಇಂಚು ಎಕ್ಸ್ಟ್ರಾ ತೊಗೋಬೇಕು, ಏಕೆಂದರೆ ನಮಗೆ ಮುಂದ್ಗಡೆ ಬಟ್ಟೆ ಜಾಸ್ತಿ ಬೇಕಾಗುತ್ತೆ. ಬ್ಯಾಕ್ ಸೈಡ್ಗೆ 14 ಇಂಚು ಮತ್ತು ಮುಂದ್ಗಡೆ ಒಂದು 16 ಇಂಚಿಗೆ ತೊಗೊಂಡ್ರೆ ಅದು ಲೆಂತ್ ಜಾಸ್ತಿ ಆಗಲ್ಲ. ನಾವು ಸ್ಟಿಚ್ ಮಾಡಿ ಕಟ್ ಮಾಡಿ ಇಲ್ಲಿ ಕ್ರಾಸ್ ಬೆಲ್ಟ್ ಎಲ್ಲ ಸ್ಟಿಚ್ ಅಟ್ಯಾಚ್ ಮಾಡ್ತೀವಲ್ಲ, ಹಂಗಾಗಿ ಅದಕ್ಕೆ ಬೇಕಾಗುತ್ತೆ. ಇಲ್ಲಿ ಒಂದು 3/4 ಇಂಚು ಪಾಯಿಂಟ್ ಹಾಕ್ಕೊಂಡು ಈ ಥರ ರೌಂಡ್ ಶೇಪು ಬರ್ಕೊಳ್ಳಿ. ಜಾಸ್ತಿ ಶೇಪ್ ತೆಗೆದ್ರೆ ನಮಗಿಲ್ಲಿ ಫ್ರಂಟಲ್ಲಿ ಜಾಸ್ತಿ ಜಗ್ಗಿದಂಗಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಅಳತೆ ಮಾಡಿಕೊಂಡು ಕಟ್ ಮಾರ್ಕ್ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಒಂದ್ಸರಿ ಚೆಕ್ ಮಾಡ್ಕೋಬೇಕು, ನಾವು ಮೇಲ್ಗಡೆ ಸ್ಟಿಚ್ ಮಾಡ್ತೀವಲ್ಲ, ಹಾಗಾಗಿ ಅಲ್ಲಿ ಬಿಟ್ಟು ಇಲ್ಲಿ ನೋಡಿಕೊಂಡು ಮಾರ್ಕ್ ಹಾಕೊಳ್ಳಿ. ಇದು ಕರೆಕ್ಟಾಗಿದೆ. ಟೇಪಲ್ಲಾದರೂ ಅಳತೆ ಮಾಡ್ಕೋಬೋದು, ಇಲ್ಲಾಂದರೆ ಬ್ಲೌಸ್ನೇ ಇಟ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೋಬೋದು. ಮೂರು ಥರನೂ ನೀವು ಚೆಕ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಅಳತೆ ನಿಮಗೆ ಸಿಗುತ್ತೆ. ಉಕ್ಸ್ ಪಟ್ಟಿ ಹತ್ರ ನಾನು ಸ್ವಲ್ಪ ಬಿಟ್ಟು ನಾನು ಅಳತೆ ತೊಗೊಳ್ತಾ ಇದ್ದೀನಿ, ಯಾಕೆಂದರೆ ಅಲ್ಲಿ ಬಟ್ಟೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿರ್ತೀವಲ್ಲ, ಹಂಗಾಗಿ ಹೋಗುತ್ತೆ. ಇಲ್ಲಿ ಟಕ್ಸ್ ಹಿಡಿಯೋದಕ್ಕೆ ಅರ್ಧ ಇಂಚು ಹೋಗುತ್ತೆ. ಇನ್ನೊಂದು ಸಾರಿ ಅಳತೆ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಇದು ಕರೆಕ್ಟಾಗಿ ನಿಮಗೆ ಅಳತೆ ಗೊತ್ತಾಗುತ್ತೆ. ಈಗ ಫ್ರಂಟ್ ನೆಕ್ ಡೀಪು 6.5ಗೆ ತಗೊಳ್ತಾ ಇದ್ದೀನಿ. 6.5, 6 ಇಂಚು, 5.5 ಇತ್ತು ಅಂದರೆ 5.5 ಎಷ್ಟಿರುತ್ತೆ ಬ್ಲೌಸ್ ಅಳತೆ ಬ್ಲೌಸಲ್ಲಿ ಅಷ್ಟು ಉದ್ದ ತಗೊಳ್ಳಿ. ಇದು 6.5 ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ. ಆ ಬ್ಲೌಸಲ್ಲಿ 7 ಇಂಚ್ ಇದೆ, ಅದು ನಾನು ಕಟ್ ಮಾಡಿದ ಮೇಲೆ ಸರಿ ಹೋಗುತ್ತೆ. 3.5ಗೆ ನಾನಿಲ್ಲಿ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲೂ ಒಂದು ಪಾಯಿಂಟ್ ಹಾಕೋದಕ್ಕಿಂತ ಮುಂಚೆ ಬ್ಲೌಸಲ್ಲಿ ಎಷ್ಟು ಉದ್ದ ಇದೆ ಟಕ್ಸ್ ಡೀಪು ಅಂತ ನೋಡ್ಕೋಬೇಕು. ಇಲ್ಲಿ ಇದನ್ನು ನೋಡ್ಕೊಂಡ್ರೆ ನಿಮಗೆ ಬ್ಲೌಸ್ ಕರೆಕ್ಟಾಗಿ ಬರುತ್ತೆ ನೀಟಾಗಿ. ನೋಡಿ, ಇಲ್ಲಿದ್ದ ಇಲ್ಲಿಗೊಂದು ಪಾಯಿಂಟ್ ಹಾಕೊಳ್ಬೇಕು. ನೆಕ್ಸ್ಟು ಈ ಸೈಡಲ್ಲಿ 3 ಇಂಚಿಗೆ ಒಂದು ಪಾಯಿಂಟ್ ಹಾಕೊಳ್ಳೋಣ ಸೈಡಲ್ಲಿ.
ಈ ಮೂರು ಪಾಯಿಂಟನ್ನು ಜಾಯಿಂಟ್ ಮಾಡಿಕೊಂಡು ಕ್ರಾಸ್ ಬೆಲ್ಟ್ ಸಪರೇಟಾಗಿ ಕಟ್ ಮಾಡಿ ತೆಗಿಬೇಕು. ಈಗ ಉಕ್ಸ್ ಪಟ್ಟಿ ಕಡೆಯಿಂದ 4 ಇಂಚಿಗೆ ಒಂದು ಪಾಯಿಂಟ್ ಹಾಕೊಳ್ತಾ ಇದ್ದೀನಿ. ಈ ಬ್ಲೌಸಿಗೆ 4 ಇಂಚು ಬೇಕಾಗುತ್ತೆ. ಚಿಕ್ಕ ಸೈಜ್ ಇರುತ್ತಲ್ಲ, ಅವಕ್ಕೆಲ್ಲ ನೋಡ್ಕೋಬೇಕು, ಅವ್ರದ್ದು ಡಾಟ್ಸ್ಗಳು ಎಲ್ಲಿ ಬರುತ್ತೆ ಅಂತ ನೋಡಿಕೊಂಡು. ಈಗ 1.25 ಇಂಚು 1.25 ಇಂಚಿಗೆ ನಾನು ತಗೊಂಡು ಮಾರ್ಕ್ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲೊಂದು ಪಾಯಿಂಟ್ ಬರುತ್ತೆ, 3.5 ಇಂಚಿಗೆ ಒಂದು ಪಾಯಿಂಟ್ ಆರ್ಮೋಲ್ ಹತ್ರ. ಅದು ಎಲ್ಲರಿಗೂ 3.5ನೇ ಬರುತ್ತೆ. ಚಿಕ್ಕ ಸೈಜ್, ಸಣ್ಣ ಸೈಜ್ ಆದರೆ ಒಂದು 3 ಇಂಚು 2.5 ಇಂಚಿನಷ್ಟು ಬರುತ್ತೆ. ಅವ್ರದ್ದು ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ಳಿ, ಎಷ್ಟು ಉದ್ದ ಇರುತ್ತೆ, ಎಷ್ಟು ಅಗಲ ಹಿಡಿದಿದ್ದಾರೆ, ಪ್ರತಿಯೊಂದನ್ನು ಚೆಕ್ ಮಾಡಿಕೊಂಡು ಸ್ಟಿಚ್ ಮಾಡಿದರೆ ನಿಮ್ಮದು ಬ್ಲೌಸ್ ನೀವೇನು ಫೈನಲ್ ಆಗಿ ಫಿಟ್ ಮಾಡ್ತೀರಲ್ಲ ಅವಾಗ ಕರೆಕ್ಟಾಗಿ ಬರುತ್ತೆ. ಎಲ್ಲೂ ಸಹ ತಪ್ಪಾಗಲ್ಲ, ಕರೆಕ್ಟಾಗಿ ನೀಟಾಗಿ ಫಿಟ್ಟಿಂಗ್ ನೀಟಾಗಿ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಸೈಡಲ್ಲಿ ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ ನಾನು, ಒಂದು 3/4 ಇಂಚಿನಷ್ಟು ಎಕ್ಸ್ಟ್ರಾ ತಗೊಳ್ತಾ ಇದ್ದೀನಿ ಕೆಳಗಡೆ, ಮೇಲ್ಭಾಗದಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ. ಈಗ ನಾನು ಒಂದು ಸೈಡಲ್ಲಿ ತೋಳಿಗೆ ಕಟ್ ಮಾಡ್ಕೊಳ್ಳೋದಕ್ಕೆ 4 ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು ಸೈಡಲ್ಲಿ ಪೀಸ್ ಹಚ್ಕೊಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ 4 ಕಡೆ ಕರೆಕ್ಟ್ ಆಗಲ್ಲ, ಒಂದು ಸೈಡ್ ಪೀಸ್ ಹಚ್ಕೋಬೇಕು. ಈಗ ತೋಳಿನ ಉದ್ದ ರೆಡಿ 9.5 ಇದೆ. 1 ಇಂಚ್ ಎಕ್ಸ್ಟ್ರಾ ತಗೊಂಡು 10.5ಗೆ ನಾನಿಲ್ಲಿ ಮಾರ್ಕ್ ಹಾಕೊಳ್ತೀನಿ. 1 ಇಂಚು ಸಾಕು ಲೆಂತು. ಆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅದಕ್ಕಿಂತ 1 ಇಂಚು ಮೇಲ್ಗಡೆ ಮತ್ತು ಕೆಳಗಡೆ ಅರ್ಧ ಅರ್ಧ ಇಂಚು ಹೋಗುತ್ತೆ. ಇದು ಪೂರ್ತಿ ಒಂದು ಲೈನ್ ಹಾಕೊಳ್ತೀವಲ್ಲ, ಇಲ್ಲಿದ್ದ ಡೌನ್ ಮಾರ್ಕ್ ಹಾಕೊಳ್ಳೋಣ. ಹಾಗೆ ಸ್ಲೀವ್ಸಿಂದು ಶೇಪ್ ತೆಗಿಬೇಕಲ್ಲ, ಇಲ್ಲಿ ಒಂದು 3.5 ಇಂಚಿಗೆ ಅವ್ರದ್ದು ಬ್ಲೌಸಲ್ಲಿ 3.5 ಇಂಚಿದೆ. ನಾನು ಮೊದಲೇ ಅಳತೆ ಮಾಡಿ ಇಟ್ಕೊಂಡಿರ್ತೀನಿ ಫಸ್ಟು. ಈಗ ಅವ್ರದ್ದೇ ತೋಳನ್ನು ಇಟ್ಕೊಂಡು ಈ ಥರ ನಿಮಗೆ ಶೇಪು ಈಗ ಡೌನ್ ಎಷ್ಟು ತೆಗೆದಿದ್ದಾರೆ ಅಂತ ಗೊತ್ತಾಗೋದಕ್ಕೆ ಇಲ್ಲಿಗೆ ಕರೆಕ್ಟಾಗಿ ಪಾಯಿಂಟ್ ಹಾಕೊಳ್ಳಿ. ಇಲ್ಲಿ ಹೊಲಿಗೆ ಇರುತ್ತಲ್ಲ ಜಾಯಿಂಟ್ ಮಾಡಿರೋದು, ಅಲ್ಲಿಗೆ ನೀವು ಕಟ್ ಮಾಡ್ಕೋಬೇಕು. ಇದು ಎಕ್ಸ್ಟ್ರಾ ಮಾರ್ಜಿನ್, ಇದು ತೋಳು ಒಳಗಡೆ ಇದೆಯಲ್ಲ ಅದು ಎಕ್ಸ್ಟ್ರಾ ಮಾರ್ಜಿನ್ನ ನಾನಿಲ್ಲಿ ಮಾರ್ಕ್ ಹಾಕೊಂಡಿದ್ದೀನಿ. ಹಾಗೆ ಈ ಥರ ಶೇಪನ್ನು ಬರ್ಕೋಬೇಕು. ಇಲ್ಲಿದ್ದ ಇಲ್ಲೇ ತನಕ ಮಾರ್ಕ್ ಹಾಕೊಳ್ಬೇಕು. ಮಾಮೂಲಿ ನಾನೀಗ ತೋರಿಸ್ತಾ ಇರೋದು ಈ ಥರ ನಾವು ಮಾಮೂಲಿ ತೋಳು ಏನು ಕಟ್ ಮಾಡ್ಕೊಳ್ತೀವಲ್ಲ ಈ ಥರ ಮಾರ್ಕ್ ಹಾಕಿ ಕಟ್ ಮಾಡ್ಕೊಳ್ತೀವಿ. ಬಟ್ ನಾನಿಲ್ಲಿ ನೆರಿಗೆ ಹಚ್ಚೋದಕ್ಕೆ 3ರಿಂದ 4 ನೆರಿಗೆ ಬೇಕು ಅಂತ ಕೇಳಿದರೆ, ಹಾಗಾಗಿ ಇದಕ್ಕೆ ಎಕ್ಸ್ಟ್ರಾ ಬಟ್ಟೆನ ತಗೋಬೇಕು, ಮೇಲ್ಗಡೆ ತಗೋಬೇಕು. ನಾನಿಲ್ಲಿ ಒಂದು 4 ನೆರಿಗೆ ಹಿಡಿಯೋದಕ್ಕೆ ನಾನು 2.5 ಇಂಚು ತಗೊಳ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಜಾಸ್ತಿ ಹಿಡಿಬೇಕು ಅಂದರೆ ನೀವು 3, 4 ಎಷ್ಟಾದರೂ ಇಟ್ಕೋಬೋದು, 5. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಇಟ್ಕೊಂಡು ನೀವು ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೋದು. ಇಷ್ಟೇ ನೀವು ಇಟ್ಕೊಂಡು ಇಷ್ಟೇ ಮಾರ್ಕ್ ಹಾಕ್ಕೊಂಡು ನೀವು ಶೇಪ್ ತೆಗ್ಬೋದು. ಇಲ್ಲಾಂದರೆ ಒಂದು ಲೈನ್ ಹಾಕೊಳ್ಳಿ. ನೀವಿನ್ನು ಬಿಗ್ನರ್ಸ್ ಆದರೆ ಈ ಥರ ಪೂರ್ತಿ ಒಂದು ಲೈನ್ ಹಾಕೊಳ್ಳಿ. ಇಲ್ಲಿದ್ದ ನಾವು ಶೇಪ್ ತೆಗಬೇಕು. ನೋಡಿ, 2.5 ತೊಗೊಂಡಿದ್ದೀನಿ ಮೇಲಕ್ಕೆ. ಈ ಪಾಯಿಂಟಿಂದ ಇಲ್ಲಿಗೆ ಜಾಯಿಂಟ್ ಮಾಡ್ಕೋಬೇಕು. ಈಗ ಈ ಥರ ಪಾಯಿಂಟ್ ಹಾಕ್ಕೊಂಡು ಒಂದೊಂದು ಡಾಟ್ ಹಾಕೊಳ್ಳಿ ಫಸ್ಟು, ಆಮೇಲೆ ಈ ಥರ ಶೇಪನ್ನು ತೆಗಿಬೇಕು.
ಇಲ್ಲಿ ನಾವು ಕಟ್ ಮಾಡೋದು ಮೇಲ್ಗಡೆ ಕಟ್ ಮಾಡ್ಕೊಳ್ತೀವಿ ಅಷ್ಟೇ. ನೆರಿಗೆ ಹಿಡಿತೀವಲ್ಲ, ಅವಾಗ ಅದು ಕೆಳಗಡೆ ನಾವೇನು ಅಳತೆ ಮಾಡಿದೀವಲ್ಲ ಆ ಅಳತೆಗೆ ಬಂದ್ಬಿಡುತ್ತೆ. ನಾವು ಎಷ್ಟು ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಅಲ್ಲೇ ತನಕ ನಾವು ನೆರಿಗೆನ ಸ್ಟಿಚ್ ಮಾಡ್ಕೋಬೇಕು. ಅವಾಗ ತೋಳು ಕರೆಕ್ಟಾಗಿ ಅಷ್ಟುದ್ದ ಲೆಂತ್ ಕರೆಕ್ಟಾಗಿ ಬರುತ್ತೆ. ನಾನೀಗ ಆಲ್ರೆಡಿ ಅದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತಂದು ತೋರಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ, ಇಲ್ಲಾಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ. ಇದು ಕ್ರಾಸ್ ಬೆಲ್ಟು ನಾನು ಕಟ್ ಮಾಡ್ಕೊಂಡಿದ್ದಿಲ್ಲಲ್ಲ, 3.5 ಮತ್ತು 3 ಇಂಚಿಗೆ ಒಂದು ಪಾಯಿಂಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಲೆಂತು ನಮಗೆ ಬ್ಲೌಸಲ್ಲಿ ಎಷ್ಟುದ್ದ ಇರುತ್ತೆ ಕ್ರಾಸ್ ಬೆಲ್ಟು ನೋಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ ನೀವು ಬಿಗಿನರ್ಸ್ ಆಗಿದ್ರೆ. ಈ ಥರ ಕಟ್ ಮಾಡ್ಕೊಳ್ಳಿ. ಎರಡಿದೆ, ಇನ್ನು 2 ಪೀಸ್ನ ನಾನು ಇದರಲ್ಲೇ ಕಟ್ ಮಾಡ್ಕೋಬೇಕು. ಎಲ್ಲಿ ಸಿಗುತ್ತೆ ಅಂತ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಈಗ ಸಿಂಗಲ್ ಆಗಿ ಕಟ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬಟ್ಟೆ ಸಿಗುತ್ತೆ. ನಾನೀಗ ಥ್ರೆಡ್ ಪೈಪಿಂಗ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಬ್ಲೌಸ್ ಪೀಸಲ್ಲಿ ನಾವು ಉಳಿದಿರುತ್ತಲ್ಲ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಗೋಲ್ಡ್ ಕಲರ್ ಬಟ್ಟೆನಲ್ಲಿ ಬೇಕಂದರೆ ರೆಡಿ ಮಾಡಿಕೊಂಡು ಥ್ರೆಡ್ ಪೈಪಿಂಗ್ನ ಮಾಡ್ಕೋಬೋದು. ನೋಡಿ, ಈ ಥರ ಇನ್ನೂ 2 ಪೀಸ್ನ ಇದೇ ಥರ ನೀವು ನೋಡ್ಕೋಬೇಕು ಕರೆಕ್ಟಾಗಿ. ಬಟ್ಟೆನ ಎಲ್ಲಿಯೂ ಸಹ ವೇಸ್ಟ್ ಮಾಡ್ದಂಗೆ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಕಾಜಾಪಟ್ಟಿ ಮತ್ತು ಉಕ್ಸ್ಪಟ್ಟಿ ಕಟ್ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದು ಕಾಜಾಪಟ್ಟಿಗೆ ಅಗಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಉದ್ದ ಬ್ಲೌಸಲ್ಲಿ ಎಷ್ಟು ಉದ್ದ ಇರುತ್ತೆ ಅಷ್ಟುದ್ದ. ಇದು 1.5 1.25 ಇಂಚಿನಷ್ಟು ಇಲ್ಲಾಂದ್ರೆ 1.5 ಇಂಚಿನಷ್ಟು ಉದ್ದ ತಗೊಳ್ಳಿ. ಉದ್ದ ಕಾಜಾಪಟ್ಟಿ ಉದ್ದ ಎಷ್ಟಿರುತ್ತೆ 1 ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ನೀವು ಬ್ಲೌಸಲ್ಲಿ ಎಷ್ಟಿರುತ್ತೆ ಅದಕ್ಕಿಂತ 1.5 ಇಂಚಿನಷ್ಟು ಎಕ್ಸ್ಟ್ರಾ ತಗೊಳ್ಳಿ. ಬೇಕಂದ್ರೆ ಉಳಿದ್ರೆ ಕಟ್ ಮಾಡಿ ತೆಗಿಬೋದು, ಇಲ್ಲ ಕಡಿಮೆ ಆದರೆ ಮತ್ತೆ ಪೀಸ್ ಹಚ್ಚಬೇಕಾಗುತ್ತೆ. ಅದಕ್ಕೆ ಅಂತ 1 ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಲಾಸ್ಟಲ್ಲಿ ನಾವು ನೋಡಿಕೊಂಡು ಕಟ್ ಮಾಡಿ ತೆಗಿಬೋದು. ನೋಡಿ, ಇಲ್ಲಿ ಪೀಸ್ ಜಾಯಿಂಟ್ ಮಾಡ್ಕೋಬೇಕು. ತೋಳಿಗೆ ಎರಡು ತೋಳಿಗೂ ಜಾಯಿಂಟ್ ಮಾಡ್ಕೋಬೇಕು. ಫ್ರೆಂಡ್ಸ್, ನಿಮಗೆ ಕಟಿಂಗ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you.